ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಸರ್ ರೆಡಿ ಎಲ್ಲ?
ಹಾಂ, ಓಕೆ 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 ನಿಮ್ಮ ಇಷ್ಟ.
Yes sir.
ಅದೇ ಸುಮಾರು ಇಪ್ಪತ್ತು ದಿವಸದಿಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು ನಮ್ಮ ಮಾವ. ಆ, ಇವತ್ತು ನಾಲ್ಕು ಗಂಟೆ ಹದಿನೆಂಟು ನಿಮಿಷಕ್ಕೆ ಕೊನೆ ಉಸಿರನ್ನು ಎಳೆದಿದ್ದಾರೆ. ತುಂಬ ತುಂಬ ಬೇಜಾರಾಗ್ತಾ ಇದೆ. ಆ, ಕರ್ನಾಟಕ ಕಂಡಂಥ one of the most eminent personalities ಅಂತಲೇ ಹೇಳಬೇಕು. ಕನ್ನಡದಲ್ಲಿ ಫಸ್ಟ್ ಟೈಮ್ ಮೊದಲನೇದಾಗಿ ಪಾಸಾದಂಥ I A S ವ್ಯಕ್ತಿ ಇವತ್ತು ನಮ್ಮ ಜೊತೆಗೆ ಇಲ್ಲ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗ್ತಾ ಇದೆ. ಇವಾಗ ಇಲ್ಲಿಂದ ಅವರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಬೆಳಿಗ್ಗೆ ಏಳು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ, ಏಕೆಂದರೆ ಅಪಾರವಾದ ಅಭಿಮಾನಿಗಳು ಮತ್ತು ಬೆಂಬಲಿಗರು ಎಲ್ಲ ಕ್ಷೇತ್ರದಲ್ಲೂ ಇರೋದ್ರಿಂದ, ಸಿನಿಮಾ ಕ್ಷೇತ್ರ ಇರ್ಬೋದು ಅದು, ಅಥವಾ ಅವರ ಪದವಿಯಲ್ಲಿದ್ದಾಗ ಮೂವತ್ತೈದು ವರ್ಷ ಏನೇನು ಸೇವೆ ಸಲ್ಲಿಸಿದ್ದಾರೆ ಆ ಕ್ಷೇತ್ರದಲ್ಲಿರ್ಬೋದು, ಅಥವಾ ರಾಜಕಾರಣದಲ್ಲಿ ಎಲ್ಲ ಕಡೆ ಅಭಿಮಾನಿಗಳು ಬೆಂಬಲಿಗರು ಇರೋದ್ರಿಂದ ಏಳು ಗಂಟೆಯಿಂದ ಸ ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ತನಕ ರವೀಂದ್ರ ಕಲಾಕ್ಷೇತ್ರದಲ್ಲಿ ಜನರಿಗೋಸ್ಕರ ಅಲ್ಲಿ ಇರ್ತೀವಿ. ಆ, ಅವರ ಫ ಪತ್ನಿಯವರು ಆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ರು. ಸೊ ಅವ್ರ ಹತ್ರ ಇನ್ನೂ ಡಿಸ್ಕಸ್ ಮಾಡಿಲ್ಲ ನಾವು. ಅವ್ರ ಹತ್ರ ಫೈನಲ್ ಆಗಿ ಡಿಸ್ಕಷನ್ ಮಾಡಿ ಮೀಡಿಯಾಗೆ ತಿಳಿಸ್ತೀವಿ.
ಸರ್, ಆಕ್ಚುಲಿ ಸರ್ ಏನಾಗಿತ್ತು ಅಂತ ಹಾಸ್ಪಿಟ್ಲ್ ಕರ್ಕೊಂಬಂದಾಗ ಅವ್ರಿಗೆ ಏನಾಗಿತ್ತು?
ಬಿ ಪಿ ಇಶ್ಯೂಯಿಂದ ಕರ್ಕೊಂಬಂದಿದ್ದು ಅವ್ರದ್ದು B P fluctuations. So cardiac arrest ಆಗಿ ಒಂದು ಸಿಕ್ಸ್ ಡೇಸ್ ಆಗಿತ್ತು. ಇವತ್ತು ಮತ್ತೊಮ್ಮೆ ಇನ್ನೊಂದು ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಕೊನೆ ಉಸಿರು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.